Hi friends, welcome to my YouTube channel. Friends, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮೀಶೋ ವೆಬ್ಸೈಟ್ನಲ್ಲಿ ನೀವು ಕೂಡ ನಿಮ್ಮ ಒಂದು ಪ್ರಾಡಕ್ಟ್ನ ಸೆಲ್ ಮಾಡಬೇಕಾ, ನಿಮ್ಮ ಒಂದು ಶಾಪ್ನ ಯಾವ ರೀತಿ ಓಪನ್ ಮಾಡಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
ಓಕೆ ಫ್ರೆಂಡ್ಸ್, ಇವಾಗ ನೋಡೋಣ ಬನ್ನಿ. ಇವಾಗ ನೀವು ಫಸ್ಟು ನಿಮ್ಮ ಒಂದು ಮೊಬೈಲ್ನಲ್ಲಿ ಮೀಶೋ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಇವಾಗ ನನ್ನ ಫೋನಲ್ಲಿ ಆಲ್ರೆಡಿ ಇದೆ, ಹಾಗಾಗಿಬಿಟ್ಟು ನಾನು ಓಪನ್ ಮಾಡ್ತೀನಿ ನೋಡಿ. ಈ ಥರ ಮೀಶೋ ಆ್ಯಪ್ನ ಓಪನ್ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ನಿಮ್ಮ ಒಂದು ಲ್ಯಾಂಗ್ವೇಜ್, ಯಾವ ಲ್ಯಾಂಗ್ವೇಜ್ ಬೇಕು ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಹೆಲೋ ಅಂತ ಇದೆ ಅಲ್ವಾ, ಸೊ ಇಲ್ಲಿ ಹೋಗಿ ಇಲ್ಲಿ ನಿಮ್ಮ ಒಂದು ನಂಬರ್ನ ಹಾಕಬೇಕಾಗುತ್ತೆ. ಸೊ ನಾನು ನಂಬರ್ನ ಹೈಡ್ ಮಾಡ್ತಾಯಿದ್ದೀನಿ, ನೀವು ನಿಮ್ಮ ನಂಬರ್ನ ಹಾಕಿ ನೋಡಿ ಫ್ರೆಂಡ್ಸ್. ಇವಾಗ ನಾನು ನಂಬರ್ ಹಾಕಿದ್ದೀನಿ. ಇವಾಗ ಒಂದು OTP connect ಆಗುತ್ತೆ. OTP connect ಆದಮೇಲೆ ಈ ಥರ ಬರುತ್ತೆ ನೋಡಿ. ಇಲ್ಲಿ ನೋಡಿ ಬಿಕಮ್ ಅ ಸಪ್ಲೈಯರ್ ಅಂತಿದೆ. ಸೊ ಇದನ್ನು ಪ್ರೆಸ್ ಮಾಡಿ. ಅಂದರೆ ನೀವು ಸಪ್ಲೈಯರ್ ಆಗಬೇಕಂದ್ರೆ, ನಿಮ್ಮ ಪ್ರಾಡಕ್ಟ್ನ ಸೇಲ್ ಮಾಡಬೇಕಂದ್ರೆ ಆ ಒಂದು ಆಪ್ಷನ್ನ ಓಪನ್ ಮಾಡಬೇಕು. ಇಲ್ಲಿ ನೋಡಿ ಸಪ್ಲೈಯರ್ ಹಬ್ ಅಂತ ಇದೆ. ನೆಕ್ಸ್ಟ್ ಇಲ್ಲಿ ಎಲ್ಲ ಥರ ಮೀಶೋ ಬಗ್ಗೆ ಯಾವ ರೀತಿ ಸೆಲ್ ಮಾಡಬೇಕು, ಯಾವ ರೀತಿ ಕಮಿಷನ್ ಇರುತ್ತೆ ಎಲ್ಲ ಥರನೂ ಕೊಡ್ತಾರೆ. ಇಲ್ಲಿ ನೋಡಿ, first online selling made simple. ಈ ಒಂದು ಮೀಶೋದಲ್ಲಿ ನೀವು ಆರಾಮ್ಸೆ ಸಿಂಪಲ್ಲಾಗಿ ನೀವು ಆನ್ಲೈನಲ್ಲಿ ನಿಮ್ಮ ಒಂದು ಪ್ರಾಡಕ್ಟ್ನ ಸೆಲ್ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ವೈ ಸೆಲ್ ಆನ್ ಮೀಶೋ, ನೀವು ಮೀಶೋದಲ್ಲಿನೇ ಯಾಕೆ ನಿಮ್ಮ ಪ್ರಾಡಕ್ಟ್ನ ಸೆಲ್ ಮಾಡಬೇಕು, ಮೀಶೋನೇ ಯಾಕೆ ಸೆಲೆಕ್ಟ್ ಮಾಡ್ಕೋಬೇಕು ಅಂದರೆ ಇದರಲ್ಲಿ 0% ಕಮಿಷನ್ ಇರುತ್ತೆ, ಯಾವುದೇ ಥರ ಕಮಿಷನ್ ಇರೋದಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು 14 ಕ್ರೋರ್ ಪ್ಲಸ್ ಕಸ್ಟಮರ್ಸ್ ಇಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ ಆಲ್ರೆಡಿ. ಮತ್ತು 19,000 ಪ್ಲಸ್ ಪಿನ್ ಕೋಡ್ ಕೊಡ್ತಾಯಿದ್ದಾರೆ. ಹಾಗೆ ಲೋವೆಸ್ಟ್ ಕಾಸ್ಟ್ ಇರುತ್ತೆ. ನಿಮಗೇನು ಬಂದು ನಿಮಗೆ ಡೆಲಿವರಿ ಬಂದರೆ ಶಿಪ್ ಮಾಡೋದಿರುತ್ತಲ್ವ, ಆ ಶಿಪ್ಪಿಂಗ್ ಚಾರ್ಜಸ್ಸು ಲೋಯೆಸ್ಟ್ ಕಾಸ್ಟ್ ಇರುತ್ತೆ. ಯಾವುದೇ ಥರ ಹೈ ಕಾಸ್ಟ್ ಇರೋದಿಲ್ಲ, ಕಡಿಮೆ ಒಂದು ಕಾಸ್ಟಲ್ಲಿನೇ ಅವರು ನಿಮಗೆ ಶಿಪ್ಪಿಂಗ್ ಮಾಡಿಕೊಡ್ತಾರೆ. ಆಮೇಲೆ why supplier sell on Meesho, ಯಾಕೆ ನೀವು ಮೀಶೋದಲ್ಲಿ ಸಪ್ಲೈಯರ್ ಆಗಿ ವರ್ಕ್ ಮಾಡಬೇಕು ಅಂತ ಇಲ್ಲಿ ಆಲ್ರೆಡಿ ವರ್ಕ್ ಮಾಡ್ತಾ ಇರೋರು ಅವರ ಒಂದು ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡಿದ್ದಾರೆ. ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಆ ಒಂದು ವಿಡಿಯೋನ ಓಪನ್ ಮಾಡಿಬಿಟ್ಟು ನೀವು ನೋಡ್ಬೋದು. ನೆಕ್ಸ್ಟ್ ನೋಡಿ ಇಲ್ಲಿ how to sell product online on Meesho. ನೀವು ಮೀಶೋ ಆನ್ಲೈನಲ್ಲಿ ಹೇಗೆ ನಿಮ್ಮ ಒಂದು ಪ್ರಾಡಕ್ಟ್ನ ಸೆಲ್ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ ನೋಡಿ. Register as a Meesho seller. Meesho sellers, ನೀವು ಮೀಶೋದಲ್ಲಿ ಒಂದು ನಿಮ್ಮ ಒಂದು ಅಕೌಂಟ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ, ಅಲ್ಲಿ ರಿಜಿಸ್ಟರ್ ಆಗಬೇಕಾಗುತ್ತೆ. ಅದಾದಮೇಲೆ ನಿಮ್ಮ ಒಂದು ಪ್ರಾಡಕ್ಟ್ನ ಸೆಲ್ ಮಾಡ್ಬೋದು.
Create an account on Meesho and list the product you want to sell online. ನೀವು ನಿಮ್ಮ ಆನ್ಲೈನಲ್ಲಿ ಯಾವ ಒಂದು ಪ್ರಾಡಕ್ಟ್ನ ಸೆಲ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅದರದ ಒಂದು ಪ್ರಾಡಕ್ಟ್ನ ಲಿಸ್ಟ್ನ ಕೊಡಬೇಕಾಗುತ್ತೆ. All you need for Meesho seller registration in an active bank account and your GST number. ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಬೇಕಾಗುತ್ತೆ, ಹಾಗೆ GST number ಬೇಕಾಗುತ್ತೆ. ಇಲ್ಲಿ ಆಲ್ರೆಡಿ 11K ಅಷ್ಟು ಸಪ್ಲೈಯರ್ಸ್ ಇವಾಗ ವರ್ಕ್ ಮಾಡ್ತಾಯಿದ್ದಾರೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು upload catalogue and receive orders. ನಿಮ್ಮ ಒಂದು ಪ್ರಾಡಕ್ಟ್ ಅದೇ ಹೇಳಿದ್ನಲ್ಲ, ನೀವು ಯಾವ್ಯಾವ ಪ್ರಾಡಕ್ಟ್ನ ಸೆಲ್ ಮಾಡಬೇಕು ಅಂದ್ಕೊಂಡಿದ್ದೀರ ಆ ಒಂದು ಪ್ರಾಡಕ್ಟ್ ಪಿಕ್ಚರ್ಸು ಅಲ್ಲಿ ಒಂದು ನಿಮಗೆ ಡ್ಯಾಶ್ಬೋರ್ಡ್ ಕೊಡ್ತಾರೆ. ಆ ಒಂದು ಡ್ಯಾಶ್ಬೋರ್ಡಲ್ಲಿ ನಿಮ್ಮೊಂದು ಪ್ರಾಡಕ್ಟ್ ಇಮೇಜಸ್ನ ಫೋಟೋಸ್ನ ಶೇರ್ ಮಾಡಬೇಕಾಗತ್ತೆ. ಆವಾಗ ಆರ್ಡರ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಒಂದು ಪಿಕ್ಚರ್ಸ್ ಏನಿದೆ ಅಲ್ವಾ, ಕ್ಲಿಯರಾಗಿರಬೇಕು. ನೀವು ಒಂದು ಪಿಕ್ಚರ್ಸ್ ಹಾಕಬೇಕು ಅದು ಜನರಿಗೆ ಅಟ್ರಾಕ್ಟಿವ್ ಆಗಿರಬೇಕು. ಆ ಥರ ನೀವು ಒಂದು ಪಿಕ್ಚರ್ಸ್ನ ತೆಗಿಬೇಕಾಗತ್ತೆ. ಒಳ್ಳೆ ಕ್ಯಾಮ್ರಾದಲ್ಲಿ ತೆಗಿಬೇಕು, ಹಾಗೆ ಬ್ಯಾಕ್ಗ್ರೌಂಡ್ ಏನಿರುತ್ತೆ ಚೆನ್ನಾಗಿರಬೇಕು, ಪ್ಲೇನ್ ಆಗಿರಬೇಕು. ಆ ಒಂದು ಬ್ಯಾಕ್ಗ್ರೌಂಡಲ್ಲಿ ನಿಮ್ಮ ಒಂದು ಪ್ರಾಡಕ್ಟ್ ಹೈಲೈಟ್ ಆಗಬೇಕು. ಆ ಥರ ನೀವು ಒಂದು ಇಮೇಜಸ್ನ ಕ್ರಿಯೇಟ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಶಿಪ್ಪಿಂಗ್ ಆ್ಯಂಡ್ ಆರ್ಡರ್ ಡೆಲಿವರಿ. ಈ ಒಂದು ಇದರಲ್ಲಿ ಯಾವ ಥರ ಶಿಪ್ಪಿಂಗ್ ಮಾಡಬೇಕು, ಯಾವ ಥರ ಆರ್ಡರ್ ಡೆಲಿವರಿ ಮಾಡಬೇಕು ಅಂತ ಅವರೇ ತಿಳಿಸ್ಕೊಡ್ತಾರೆ. ನೀವು ಕನೆಕ್ಟ್ ಆದರೆ ಸಾಕು, ಮೀಶೋಯಿಂದನೇ ನಿಮಗೆ ಕಾಲ್ ಬರುತ್ತೆ. ಅವರೇ ನಿಮಗೆ ಕಾಲ್ ಮಾಡಿಬಿಟ್ಟು ನಿಮ್ಮ ಒಂದು ಯಾವ ಭಾಷೆ, ಇಂಗ್ಲೀಷ್ ಆದರೆ ಇಂಗ್ಲೀಷು, ಹಿಂದಿ ಆದರೆ ಹಿಂದಿ, ಕನ್ನಡ ಆದರೆ ಕನ್ನಡ, ನಿಮಗೆ ಯಾವ ಭಾಷೆ ಕಂಫರ್ಟೇಬಲ್ ಆಗುತ್ತೋ ಆ ಒಂದು ಭಾಷೆಯಲ್ಲಿ ಅವರು ಕಾಲ್ ಮಾಡಿಬಿಟ್ಟು ಅವರು ನಿಮಗೆ ಎಲ್ಲ ಒಂದು ಕಂಪ್ಲೀಟಾಗಿ ಅದರ ಒಂದು ವಿವರಣೆ ಹೇಳ್ತಾರೆ ಅವರು. With Meesho you can enjoy easy and stress free delivery of all your product. ನಿಮ್ಮ ಒಂದು ಪ್ರಾಡಕ್ಟ್ನ ಈಸಿಯಾಗಿ ಫ್ರೀಯಾಗಿ ಡೆಲಿವರಿ ಮಾಡ್ಬೋದು, ಸ್ಟ್ರೆಸ್ ಫ್ರೀ, ಯಾವುದೇ ಥರ ಟೆನ್ಷನ್ ಇರೋದಿಲ್ಲ. ಈಸಿಯಾಗಿ ನೀವು ನಿಮ್ಮೊಂದು ಪ್ರಾಡಕ್ಟ್ನ ಡೆಲಿವರಿ ಮಾಡ್ಬೋದು. ನೆಕ್ಸ್ಟ್ ನೋಡಿ friends, received payment in your bank account and safe and secure payment. ಇಲ್ಲಿ ನಿಮ್ಮ ಒಂದು ಪ್ರಾಡಕ್ಟ್ನ ಡೆಲಿವರಿ ಆದಮೇಲೆ 7 ಡೇಸಲ್ಲಿ ನಿಮ್ಮ 7 ಡೇಸ್ ಸೈಕಲ್ನಲ್ಲಿ ನಿಮ್ಮ ಒಂದು ಪೇಮೆಂಟ್ ಬಂದು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಸೇಫಾಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. 7 ಡೇಸ್ ಯಾಕೆ ಅಂದರೆ ನಿಮ್ಮ ಒಂದು ಪ್ರಾಡಕ್ಟ್ ಅವ್ರಿಗೆ ತಲುಪಬೇಕಂದ್ರೆ, ಕಸ್ಟಮರ್ಗೆ ತಲುಪಬೇಕಂದ್ರೆ 4 to 5 6 days ಬೇಕಾಗುತ್ತೆ. ಆವಾಗ ಕೆಲವೊಂದು ಪ್ರಾಡಕ್ಟ್ ಏನಾಗುತ್ತೆ, ರಿಟರ್ನ್ ಮಾಡ್ತಾ ಇರ್ತಾರೆ ಕಸ್ಟಮರ್. ಹಾಗಾಗಿಬಿಟ್ಟು ಸೇಫಾಗಿರಲಿ ಅಂತ 7 ಡೇಸ್ ಆದಮೇಲೆ ನಿಮ್ಮೊಂದು ಬ್ಯಾಂಕ್ ಅಕೌಂಟ್ಗೆ ನಿಮ್ಮ ಒಂದು ಅಮೌಂಟು ಸೇಫಾಗಿ ರೀಚ್ ಆಗುತ್ತೆ. ಅದರಲ್ಲಿ ಯಾವುದೇ ಥರ ಡೌಟ್ ಬೇಡ. ನೆಕ್ಸ್ಟ್ ಬಂದುಬಿಟ್ಟು learn how to sell on Meesho. ಈ ಒಂದು ಇದರಲ್ಲಿ ಯಾವ ರೀತಿ ನೀವು ಮೀಶೋದಲ್ಲಿ ಸೆಲ್ ಮಾಡಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ನೀವು ಒಂದು ವಿಡಿಯೋನ ಓಪನ್ ಮಾಡಿಬಿಟ್ಟು ನೀವು ನೋಡಿದರೆ ಅಥವಾ ನಿಮಗಿದು ಅರ್ಥ ಆಗಲಿಲ್ಲ ಅಂದರೆ ಮೀಶೋದವ್ರಿಗೆ ಒಂದು ಮೆಸೇಜ್ ಮಾಡಿದರೆ, ನೀವು ಇದರಲ್ಲಿ ಕನೆಕ್ಟ್ ಆದರೆ ಅವರೇ ಕಾಲ್ ಮಾಡಿ ನಿಮಗೆಲ್ಲ ತಿಳಿಸ್ತಾರೆ. How to register on Meesho, introduction to supplier panel, how to grow your online business, ನಿಮ್ಮ ಒಂದು ಆನ್ಲೈನ್ ಬಿಸ್ನೆಸ್ನ ಯಾವ ರೀತಿ ಗ್ರೋ ಮಾಡಬೇಕು ಅಂತ ಟಿಪ್ಸ್ ಕೂಡ ಅವರೇ ಕೊಡ್ತಾರೆ. How to grow your online selling business on Meesho, ಮೀಶೋದಲ್ಲಿ ಯಾವ ರೀತಿ ನಿಮ್ಮ ಒಂದು ಬಿಸ್ನೆಸ್ನ ಗ್ರೋ ಮಾಡಬೇಕು ಅಂತ ಅವರು ತಿಳಿಸ್ಕೊಡ್ತಾರೆ. ಇಲ್ಲಿ ನೋಡಿ, ಅಡ್ವರ್ಟೈಸ್ಮೆಂಟ್, ಆಮೇಲೆ ಪ್ರೈಸ್ ರೆಕಮೆಂಡೇಷನ್, ಆಮೇಲೆ ಪ್ರಾಡಕ್ಟ್ ರೆಕಮೆಂಡೇಷನ್, ಈ ಥರ ನಿಮಗೆ ಅವರು ಅಡ್ವರ್ಟೈಸ್ಮೆಂಟ್ನ ಮಾಡಿಕೊಡ್ತಾರೆ. ಯಾವ ಥರ ಅಂದರೆ ನಿಮ್ಮೊಂದು ಬಿಸ್ನೆಸ್ನ ಅವರೇ ಕೂಡ ಡೆವಲಪ್ ಮಾಡಿಕೊಡ್ತಾರೆ, ಆದರೆ ಇದಕ್ಕೆ ಅವರು ಅಮೌಂಟ್ನ ಕಟ್ಟಿಸ್ಕೊಳ್ತಾರೆ. ಇಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ ಅವರೇ ಕೂಡ. ಹೇಗೆ ಅಂದರೆ ನಿಮ್ಮೊಂದು ಪ್ರಾಡಕ್ಟು ಮೀಶೋ ಓಪನ್ ಮಾಡಿದ ತಕ್ಷಣ, ಮೀಶೋ ಆ್ಯಪ್ನ ಓಪನ್ ಮಾಡಿದ ತಕ್ಷಣ ನಿಮ್ಮೊಂದು ಪ್ರಾಡಕ್ಟ್ನೇ ಮೊದಲು ಕಸ್ಟಮರ್ಗೆ ಕಾಣೋ ಹಾಗೆ ಅವರು ಅಡ್ವರ್ಟೈಸ್ಮೆಂಟ್ ಮಾಡಿಕೊಡ್ತಾರೆ. ಅದಕ್ಕೆ ಅವರು ಅಮೌಂಟ್ ಪೇ ಮಾಡಬೇಕಾಗುತ್ತೆ ನಾವು. ಹಾಗಾಗಿಬಿಟ್ಟು ನೀವು ಹೊಸದಾಗಿ ಏನಾದ್ರು ಸ್ಟಾರ್ಟ್ ಮಾಡ್ತಿದ್ರೆ ಇದು ನಿಮಗೆ ಅವಶ್ಯಕತೆ ಇಲ್ಲ. ನಿಮ್ಮೊಂದು ಬಿಸ್ನೆಸ್ ಸ್ವಲ್ಪ ಗ್ರೋ ಆದ ತಕ್ಷಣ ನೀವು ಮಾಡ್ಬೋದು. ಇಲ್ಲಿ ಪ್ರೈಸ್ ರೆಕಮೆಂಡೇಷನ್, ಪ್ರೈಸ್ ಯಾವ ಥರ ಸೆಲ್ ಮಾಡಬೇಕು ಅಂತ ಅದನ್ನು ಕೂಡ ಅವರೇ ತಿಳಿಸ್ಕೊಡ್ತಾರೆ. ನೆಕ್ಸ್ಟು ಪ್ರಾಡಕ್ಟ್ ರೆಕಮೆಂಡೇಷನ್, ನಿಮ್ಮೊಂದು ಪ್ರಾಡಕ್ಟ್ನ ಅವರು ಕಸ್ಟಮರ್ಗೆ ರೆಕಮೆಂಡ್ ಮಾಡ್ತಾರೆ, ಇದು ಚೆನ್ನಾಗಿದೆ, ಈ ಪ್ರಾಡಕ್ಟ್ ಚೆನ್ನಾಗಿದೆ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಅಡ್ವರ್ಟೈಸ್ಮೆಂಟ್ ಕೂಡ ಅವರೇ ಮಾಡಿಕೊಡ್ತಾರೆ. ನೆಕ್ಸ್ಟು ಕ್ವಾಲಿಟಿ ಡ್ಯಾಶ್ಬೋರ್ಡ್, ನಿಮ್ಮೊಂದು ಪ್ರಾಡಕ್ಟ್ನ ಅವರು ಟೆಸ್ಟ್ ಮಾಡಿಬಿಟ್ಟು ಇದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಡೀಟೇಲ್ಸ್ನ ಅವರು ಕೊಡ್ತಾರೆ. ಕ್ವಾಲಿಟಿ ಚೆನ್ನಾಗಿದೆ ಅಂತ ನಿಮಗೆ ಒಂದು ಸರ್ಟಿಫಿಕೇಟ್ ಥರ ಅವರು ಡ್ಯಾಶ್ಬೋರ್ಡ್ನ ಕೊಡ್ತಾರೆ, ಕ್ವಾಲಿಟಿ ಡ್ಯಾಶ್ಬೋರ್ಡ್ ಅಂತ ಹೇಳ್ತಾರೆ. ಇನ್ನು Meesho supplier support available 24/7. ಇಲ್ಲಿ ಮೀಶೋ ಸಪ್ಲೈಯರ್ಸ್ಗೆ ಮೀಶೋ ಒಂದು ವೆಬ್ಸೈಟಲ್ಲಿ 24 ಅವರ್ಸ್ ಕೂಡ ನಿಮ್ಮ ಒಂದು ಸಪೋರ್ಟಿಗೆ ಅವರು ನಿಂದಿರ್ತಾರೆ. ನಿಮ್ಮದು ಏನೇ ಪ್ರಾಬ್ಲಮ್ ಆಗಿರ್ಬೋದು, ಯಾವುದೇ ಥರ ಎಂಕ್ವೈರಿ ಆಗಿರ್ಬೋದು, ಅವರು ಯಾವುದೇ ಟೈಮಲ್ಲಿ ಆದ್ರೂ ರಿಪ್ಲೈ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಇಲ್ಲಿ ನೋಡಿ, ಕೆಳಗಡೆ ಸ್ಟಾರ್ಟ್ ಸೆಲ್ಲಿಂಗ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ನಂಬರ್ ಹಾಕಬೇಕಾಗತ್ತೆ. ನಾನು ಇಲ್ಲಿ ನಂಬರ್ನ ಹೈಡ್ ಮಾಡ್ತೀನಿ, ನೀವು ನಿಮ್ಮ ನಂಬರ್ನ ಹಾಕಿ, ನಾನು ನನ್ನ ನಂಬರ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಈ ಥರ ಒಂದು OTP ಬರುತ್ತೆ, ಆ OTP connect ಆಗುತ್ತೆ. OTP connect ಆದಮೇಲೆ ನೋಡಿ ಈ ಥರ ಬರುತ್ತೆ, your profile incomplete. ಈ ಒಂದು ಪ್ರೊಫೈಲ್ನ ನಾವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ ಟ್ಯಾಕ್ಸ್ ಡೀಟೇಲ್ಸ್ ಅಂತ ಇದೆ, ಪಿಕಪ್ ಡೀಟೇಲ್ಸ್ ಅಂತ ಇದೆ, ಬ್ಯಾಂಕ್ ಡೀಟೇಲ್ಸ್ ಅಂತ ಇದೆ, ಸಪ್ಲೈಯರ್ ಡೀಟೇಲ್ಸ್ ಇದೆ. ಇಲ್ಲಿ ನೀವು ಟ್ಯಾಕ್ಸ್ ಡೀಟೇಲ್ಸ್ನ GST number ಹಾಕಿದರೆ ಅದು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇಲ್ಲಿ ಪಿಕಪ್ ಡೀಟೇಲ್ಸ್ ಇದೆ, ಅಂದರೆ ನೀವು ಯಾವ ಊರಲ್ಲಿದ್ದೀರಾ, ಯಾವ ಆರ್ಡರ್ ಬಂದರೆ ಯಾವ ಊರಿಂದ ನೀವು ಶಿಪ್ಪಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಪಿಕಪ್ ಅಡ್ರೆಸ್ ಡೀಟೇಲ್ಸ್ನ ನಾವು ಕೊಡಬೇಕಾಗುತ್ತೆ. ಆಮೇಲೆ ಬ್ಯಾಂಕ್ ಡೀಟೇಲ್ಸ್, ಇವಾಗ ಆರ್ಡರ್ ಬಂದ ತಕ್ಷಣ ನಾವು ನಮ್ಮ ಒಂದು ಅಮೌಂಟ್ನ ಹಾಕಬೇಕು ಅಂದರೆ ನಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ನ ಕೊಡಬೇಕಾಗುತ್ತೆ. ಹಾಗಾಗಿ ಯಾವ ಒಂದು ಅಕೌಂಟ್ ಡೀಟೇಲ್ಸ್ ಕೊಡಬೇಕು ಅಂತ ಇಲ್ಲಿ ನಾವು ಮೆನ್ಷನ್ ಮಾಡಬೇಕಾಗುತ್ತೆ. ಆಮೇಲೆ ಸಪ್ಲೈ ಡೀಟೇಲ್ಸ್, ಇವಾಗ ನೀವು ಸಪ್ಲೈ ಮಾಡ್ತಾ ಇದ್ದೀರಾ ಅಂದರೆ ನೀವು ಸಪ್ಲೈಯರ್ ಆಗ್ತಿದ್ದೀರ, ಹಾಗಾಗಿ ನಿಮ್ಮೊಂದು ಸಪ್ಲೈಯರ್ ಡೀಟೇಲ್ಸ್ನ ಕೊಡಬೇಕಾಗುತ್ತೆ. ನಿಮ್ಮ ಒಂದು ಶಾಪ್ಗೆ ಒಂದು ನೀವೇ ಓನಾಗಿ ಹೆಸರಿಡಬೇಕು.
ಇಲ್ಲಿ ಶಾಪ್ ಕ್ರಿಯೇಟ್ ಮಾಡಬೇಕು ಅಂದರೆ ನಿಮ್ಮ ಒಂದು ಶಾಪ್ಗೆ ನೀವೇ ಹೆಸರಿಡಬೇಕು. ಆ ಹೆಸರಿಂದ ಒಂದು ಡೀಟೇಲ್ಸ್ನ ಹಾಕಬೇಕು. ನಿಮ್ಮ ಶಾಪ್ ಹೆಸರು ಏನು, ನೀವು ಯಾವ ಥರ ಪ್ರಾಡಕ್ಟ್ನ ಸೆಲ್ ಮಾಡಬೇಕು, ಇದನ್ನು ಡೀಟೇಲ್ಸ್ನ ಹಾಕಬೇಕಾಗುತ್ತೆ. Welcome to guest, let's get your business start in 3 steps. ನೀವು ಸ್ಟಾರ್ಟ್ ಮಾಡಬೇಕು. ನಾನು ಆವಾಗಲೇ ಹೇಳಿದೆ ಅಲ್ವಾ, ಈ ಥರ ಇಲ್ಲಿ ನೋಡಿ ಕ್ಯಾಟ್ಲಾಗ್ ಕೊಟ್ಟಿದ್ದಾರೆ. ನೀವು ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ರಾ, ಅಥವಾ ಜ್ಯುವೆಲ್ಲರಿ ಸೆಲ್ ಮಾಡಬೇಕಾ, ಅಥವಾ ಬ್ಲೌಸ್ ಸೆಲ್ ಮಾಡಬೇಕಾ, ಕಿಡ್ಸ್ ಡ್ರೆಸ್ಸು, ಚಾಕ್ಲೇಟ್ಸು, ಗಿಫ್ಟ್ಸು, ಈ ಥರ ನೀವು ಏನು ಬೇಕಾದ್ರೂ ಸೆಲ್ ಮಾಡ್ತಿದ್ರು ಕೂಡ ಈ ಥರ ಚೆನ್ನಾಗಿ ಒಂದು ಫೋಟೋಸ್ನ ತೆಗೆದ್ಬಿಟ್ಟು ಮಾಡಬೇಕಾಗುತ್ತೆ. ಇಲ್ಲಿ ನಾವು ಒಂದೊಂದು ಕೆಲವೊಂದು ನೋಡ್ತೀವಿ, ಅವರು ಏನು ಮಾಡ್ತಾರೆ ಅಂದರೆ ದೊಡ್ಡ ದೊಡ್ಡ ಬಿಸ್ನೆಸ್ಸರಾಗಿರ್ತಾರೆ, ಹಾಗಾಗಿ ಅವರ ಒಂದು ಬಿಸ್ನೆಸ್ ಗ್ರೋ ಆಗಿರುತ್ತೆ. ಅವರು ಪ್ರೊಫೆಷ್ನಲ್ ಫೋಟೋಶೂಟ್ನ ಮಾಡಿಬಿಟ್ಟು ಇಮೇಜಸ್ನ ಶೇರ್ ಮಾಡ್ತಾರೆ. ನೀವು ಇವಾಗ ಸ್ಟಾರ್ಟಿಂಗ್ ಮಾಡ್ತಾ ಇರೋದ್ರಿಂದ ನೀವು ಒಂದು ಒಳ್ಳೆ ಕ್ಯಾಮ್ರಾದಲ್ಲಿ ನೀಟಾಗಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಇಟ್ಬಿಟ್ಟು ನಿಮ್ಮ ಒಂದು ಪ್ರಾಡಕ್ಟ್ನ ಹೈಲೈಟ್ ಮಾಡಿಬಿಟ್ಟು ನೀವು ಇಮೇಜಸ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಕ್ಯಾಟ್ಲಾಗ್ಸ್ ಅಂತ ಇದೆ, ನಿಮ್ಮ ಒಂದು ಪ್ರಾಡಕ್ಟ್ನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಆಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ನಿಮ್ಮ ಕ್ಯಾಟ್ಲಾಗ್ ಗೋ ಲೈವ್, ನಿಮ್ಮ ಒಂದು ಪ್ರಾಡಕ್ಟ್ನ ಇಲ್ಲಿ ಲೈವ್ ಕೂಡ ಬರ್ಬೋದು ನೋಡಿ. ಜಾಯಿನ್ ಫ್ರೀ ಲೈವ್ ಟ್ರೈನಿಂಗ್, ಅವರೇ ಕೂಡ ಟ್ರೈನಿಂಗ್ನೂ ಕೊಡ್ತಾರೆ ನಿಮಗೆ, ಯಾವ ರೀತಿ ಕ್ಯಾಟ್ಲಾಗ್ನ ಹಾಕಬೇಕು, ಯಾವ ರೀತಿ ನೀವು ಸೆಲ್ ಮಾಡಬೇಕು, ಯಾವ ರೀತಿ ಶಿಪ್ಪಿಂಗ್ ಇರುತ್ತೆ, ಈ ಥರ ಎಲ್ಲನೂ ಕೂಡ ಅವರೇ ನಿಮಗೆ ಟ್ರೈನ್ ಮಾಡ್ತಾರೆ. ಇಲ್ಲಿ ನೀವು ಲೈವ್ ಆಗಿ ಜಾಯಿನ್ ಕೂಡ ಆಗ್ಬೋದು. ಇಲ್ಲಿ ನೋಡಿ, ಬುಕ್ ಟ್ರೈನಿಂಗ್ ನಾವು, ನೀವು ಟ್ರೈನಿಂಗ್ ಪಡಿಬೇಕಂದ್ರೆ ಇವಾಗ ಬುಕ್ ಮಾಡ್ತಿದ್ರೆ ಈ ಒಂದು ಇದನ್ನು ಆಪ್ಷನ್ನ ಪ್ರೆಸ್ ಮಾಡಿಬಿಟ್ರೆ ಅವರು ನಿಮಗೆ ರಿಟರ್ನ್ ಕಾಲ್ ಮಾಡ್ತಾರೆ. ರಿಟರ್ನ್ ಮೀಶೋದವರೇ ಕಾಲ್ ಮಾಡಿ ನಿಮಗೆ ಎಲ್ಲ ಡೀಟೇಲ್ಸ್ನ ಹೇಳ್ತಾರೆ. ಆಮೇಲೆ useful links, learn to operate and grow your business on Meesho. ನೀವು ಯಾವ ರೀತಿ ಮೀಶೋದಲ್ಲಿ ನಿಮ್ಮ ಒಂದು ಬಿಸ್ನೆಸ್ನ ಗ್ರೋ ಮಾಡಬೇಕು ಅಂತ ಇಲ್ಲಿ ಪ್ರಿಪೇರ್ ಕ್ಯಾಟ್ಲಾಗ್ ಫಾರ್ ಮೀಶೋ ಇದನ್ನು ಪ್ರೆಸ್ ಮಾಡಿದರೆ ನಿಮ್ಗೆ ಏನು ಸಿಗುತ್ತೆ ಅಂದರೆ, ಯಾವ ರೀತಿ ನೀವು ಒಂದು ನಿಮ್ಮ ಪ್ರಾಡಕ್ಟ್ ಕ್ಯಾಟ್ಲಾಗ್ನ ಪ್ರಿಪೇರ್ ಮಾಡಬೇಕು ಅಂತ ಇಲ್ಲಿ ವಿಡಿಯೋ ಬರುತ್ತೆ. ಆ ಒಂದು ವಿಡಿಯೋನ ವಾಚ್ ಮಾಡಿಬಿಟ್ಟು ನೀವು ತಿಳ್ಕೊಬೋದು. ಆಮೇಲೆ pricing and commissions, delivery and returns, ಇಲ್ಲಿ ಎಲ್ಲ ಥರ ಆಪ್ಷನ್ಸು ಇರುತ್ತೆ ಫ್ರೆಂಡ್ಸ್. ನೀವು ಇದನ್ನು ನೋಡಿಬಿಟ್ಟು ಇದನ್ನು ನೋಡಿ. ನೆಕ್ಸ್ಟ್ ಈ ಥರ ಇದನ್ನು ಮಾಡಿದರೆ ನೀವು ಇಲ್ಲಿ ಯಾವ ರೀತಿ ಕ್ಯಾಟ್ಲಾಗ್ನ ಅಪ್ಲೋಡ್ ಮಾಡಬೇಕು ಅಂತ ನೋಡ್ಬೋದು. ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ ಫ್ರೆಂಡ್ಸ್, ಹಾಗಾಗಿಬಿಟ್ಟು ನಾನು ಮೇನಾಗಿ ಏನಿದೆ ಅಲ್ವಾ ಅದನ್ನಷ್ಟೇ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಅಪ್ಲೋಡ್ ಪ್ರಾಡಕ್ಟ್ ಆಲ್ ಪ್ರಾಡಕ್ಟ್ಸ್ ಅಂತ ಇದೆ. ನೀವೇನಾದರೂ ಅಪ್ಲೋಡ್ ಮಾಡಿದರೆ ಇಲ್ಲಿ ತೋರಿಸ್ತಾರೆ
Your upload with the Add Product section.
ನೋಡಿ.
First, select the category of your product by tapping under Select Category. If you wish to upload a catalog under the category you had previously used, tap on Select next to Last Used Category on top. You can also